ಸ್ನೇಹಿತರೆ ನಮಸ್ಕಾರ. WeightGain ಮಾಡೋರಿಗೆ, weightloss ಮಾಡಬೇಕು ಅಂದ್ಕೊಂಡಿರೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಓಟ್ಸ್ ಮೀಲ್. ಬನ್ನಿ ಸ್ನೇಹಿತರೆ, ನಾನಿವತ್ತು ನಿಮಗೆ 2-3 ನಿಮಿಷದಲ್ಲಿ ಬೆಳಗ್ಗಿನ ತಿಂಡಿಗೆ ಎನರ್ಜೆಟಿಕ್ ಆಗಿರುವಂಥ ಓಟ್ಸ್ ಮೀಲ್ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಾಲನ್ನು ಚೆನ್ನಾಗಿ ಕುದಿಸಿ ನಂತರ ನಿಮಗೆ ಎಷ್ಟು ಪ್ರಮಾಣದ ಓಟ್ಸ್ ಬೇಕು ಅಷ್ಟನ್ನು ಹಾಕಿ. ನಾನು ಒಂದು ಬೌಲ್ ಓಟ್ಸ್ನ ಹಾಲಿನ ಜೊತೆ ಹಾಕ್ತಾಯಿದ್ದೀನಿ. 2 ನಿಮಿಷ ಓಟ್ಸ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಿಕ್ಸ್ನ ಮಾಡ್ತಾಯಿರಿ, ಇಲ್ಲಾಂದರೆ ಅದು ಬುಡ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ನ ಮಾಡಿ 2 ನಿಮಿಷದ ನಂತರ ನೀವು ನೋಡ್ಬೋದು ತುಂಬಾ ಚೆನ್ನಾಗಿ ಬೆಂದಿದೆ. ಇದ್ರ ಜೊತೆಗೆ ಒಂದು ಬಾಳೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1 ಸ್ಪೂನು ಪೀನಟ್ ಬಟರ್ನ ಮಿಕ್ಸ್ ಮಾಡಿದ್ದೀನಿ. ಪೀನಟ್ ಬಟರ್ ಇಲ್ಲ ಅಂದರೆ ರಾ ಪೀನಟ್ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಫ್ರೈ ಮಾಡಿ ಪೀನಟ್ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಕೂಡ ಮಿಕ್ಸ್ನ ಮಾಡ್ಕೊಂಡಿದ್ದೀನಿ. ಟೇಸ್ಟ್ಗೆ ಅಂತ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನಿಲ್ಲಿ ಯಾವುದೇ ಶುಗರು ಬೆಲ್ಲ ಯಾವುದನ್ನು ಕೂಡ ಬಳಸ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇವಾಗ ನಮ್ಮ ಓಟ್ಸ್ ಮೀಲು ರೆಡಿಯಾಗಿದೆ. ಇದನ್ನು ತಿಂದು ನಾವು gymಗೆ ಹೊರಡು ಹೋಗಬೇಕು. ಎನರ್ಜೆಟಿಕ್ ಆಗಿರುತ್ತೆ, ಚೆನ್ನಾಗಿ workout ಮಾಡ್ಬೋದು gymಲ್ಲಿ.